ಸ್ವಲ್ಪ ಕ್ರಿಸ್ಮಸ್ ಈಗಲೇ ಈಗಲೇ ಬಂದುಬಿಟ್ಟಿದೆ ಎಲ್ಲಾನು. Gift boxes C. ಇದು ಸ್ಟ್ರೀಟ್, ಮೇನ್ ಸ್ಟ್ರೀಟು. ರೋಡ್ಗೆ ಹೋಗಂಗೆ ಮಾಡೋಂಗಿಲ್ಲ ನಮ್ಮಲ್ಲಿ. ಹೋಗಿ ಅಲ್ಲಿ ನಿಂತ್ಕೊಂಡು ಹಿಂಗೆ ಮಾಡ್ತೀವಲ್ಲ, ಹಂಗೆ ಮಾಡೋಂಗಿಲ್ಲ. ಏನಿದೆ ಬಿಲ್ಡಿಂಗ್ ನೋಡ್ರಿ ಹೇಗಿದೆ. ಒಳ್ಳೆ ಬರೀ ಶಾಪಿಂಗೇ ಇದೆಯಲ್ಲ ಇದು ಮಾಲು, ರಸ್ತೆ ಅಂಗಡಿಗಳೇ ಇದೆ.
ಇದು ಹಳೆ ಇವ್ರದ್ದು ತುರ್ಕಿ ಡಬಲ್ ರೇಟ್ ಆಗ್ತಾನೆ, ನಾವು ಹೋಗೋದೇ ಇಲ್ಲ.
ಹೌದು ಸರಿ, ಹೋಗ್ಬೋದಾ ಇಲ್ಲಿ ನಡ್ಕೊಂಡು ಹೋಗ್ಬೋದಾ? ಹಾಂ, ಇದೇ ರಸ್ತೆ ರೈಟ್ ಹೋಗ್ಬೇಕು ನಮ್ಮ ಮನೆಗೆ, ನನ್ನ ಮಗಳ ಮನೆಗೆ.
ಹಾಂ, ರೈಟ್. ಗೋಲ್ಡ್ ಸೈನ್
ಹಾಂ
ಎದುರುಗಡೆಗೆ ಅದೇ ಚರ್ಚ್.
ಹಾಂ, ಚರ್ಚ್ ಇದೆ. ನಮ್ಮ ದೇವಸ್ಥಾನ ಇಲ್ಲ ಯಾವುದು?
ನಮ್ದಿಲ್ಲ, ಫ್ರಾಂಕ್ಫರ್ಟ್.
ಅಲ್ಲ, ಕೃಷ್ಣ ಟೆಂಪಲ್ ಇರಬೇಕಲ್ಲ.
ಫ್ರಾಂಕ್ಫರ್ಟ್ ಇಸ್ಕಾನ್ ಇದೆ ಫ್ರಾಂಕ್ಫರ್ಟ್ ಮಾತ್ರ.
ಫ್ರಾಂಕ್ಫರ್ಟ್ ಜರ್ಮನ್ ನೋಡಿ ರಸ್ತೆಗಳು ಹೇಗಿದೆ. ಯಾವ ರಸ್ತೆ ಇದು ನೋಡಿ. ಇದೆಲ್ಲ ತರಕಾರಿ ಆಚೆ ಇಟ್ಟಿದ್ದಾರೆ ಇಲ್ಲಿ. ತರಕಾರಿ ವೆಜಿಟೇಬಲ್ ಅಂಗಡಿ ಇದು. ಸೊ ಫ್ಲೈಟ್ ನೋಡಿ ಎಲ್ಲ.
ಬ್ರುಷ್ಫೀಲ್ಡ್ ಡ್ರೈವ್ ಅಲ್ಲ, ಬೋರ್ಡ್ ಹತ್ರ.
ಬುಷ್ ಸ್ಟ್ರೀಟ್ ಅಂತೆ ಅದು. ನಮ್ಮ ಪ್ರೊನೌನ್ಸಿಯೇಷನ್ ಬರಲ್ಲ ಇಲ್ಲಿಂದು. ಹಾಂ, ಅದು ನಮ್ಮ ಇಂಡಿಯಾಗೂ ಪ್ರೊನೌನ್ಸಿಯೇಷನ್ ಅವ್ರಿಗೂ ಭಾರಿ ಹೆಚ್ಚು ಕಮ್ಮಿ.
ಬೋರ್ಡ್ ಹತ್ರ.
ಉಸ್ ಪುಸ್ ಅಂತಾರೆ. ಮಧ್ಯೆ ರೋಡ್ಗೆ ಹೋಗಿ ಮಾಡೋಂಗಿಲ್ಲ, ಇಂಡಿಯಾದಲ್ಲಿ ಮಾಡ್ದಂಗೆ ಫುಟ್ಪಾತ್ನಲ್ಲೇ ಹೋಗ್ಬೇಕು. ನಾನು ಬಂದೆ ನೋಡಿ. ಒಳ್ಳೆ ಬಿಸಿಲಿದೆ ರೀ. ಸ್ವಲ್ಪ ಬಿಸಿಲು ಬಂದಿದೆ, ನಿನ್ನೆ ಎಲ್ಲ ಬಿಸಿಲೇ ಇರಲಿಲ್ಲ. ವಾವ್, ಬಿಲ್ಡಿಂಗ್ನ ನೋಡಿ ಹೇಗಿದೆ. ಎಲ್ಲ ರಸ್ತೆಗಳಿಗೆ ಎಷ್ಟು ಮಾರ್ಕ್ ಮಾಡಿದ್ದಾರೆ ಗೊತ್ತಾ, ಎಲ್ಲನೂ ಸಿಸ್ಟಮೆಟಿಕಲಿ ಇದೆ. ಜನನೇ ಇಲ್ಲ ರೀ. ತಳಿ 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 ಒಂದು ನಿಮಿಷ. ಇದೆಯಾ ಗ್ರೀನ್ ಸಿಗ್ನಲ್ಲು? ಬನ್ನಿ ಹಂಗಾದ್ರೆ.
ಗ್ರೀನ್ ಇದೆ ಅದಕ್ಕೆ.
ಗ್ರೀನ್ ಇದ್ದರೆ ಹೋಗಬೇಕು, ಇದು ಹೋಗಂಗಿಲ್ಲ. ವಾವ್, ಬಸ್ಸು ಬರ್ತಾಯಿದೆ. ಟ್ರ್ಯಾಮು ಇದೆ ಇಲ್ಲಿ ನೋಡಿ, ಕಂಬಿ ಇದೆ, ರೈಲ್ವೆ ಕಂಬಿ. ಟ್ರ್ಯಾಮು ಇನ್ನೂ ಬಂದಿಲ್ಲ. ಪಾರಿವಾಳ ಇದೆ, ಎಲ್ಲಿ ಇಲ್ದಿರೋ ಪಾರಿವಾಳ ಇಲ್ಲ ಬಿಡಿ. ಬಾರೋ ಬಸ್ಸು ಸ್ವಾಮಿ. ಏನೋ ಎಂಥದ್ದು ನೀರು 51 ಅಂತ ಹಾಕವನೆ. ಲೆಫ್ಟ್ ಹ್ಯಾಂಡ್ ಡ್ರೈವ್ ಇದು ಬೋಲ್ಟ್ ಅನ್ನೋದು ಟ್ಯಾಕ್ಸಿ. ಹೇಗಿದೆ ಟ್ರ್ಯಾಮು ಫ್ರಾಂಕ್ಫೋರ್ಟ್ದು? ಓ, ಅದು ಹತ್ತು ಕಡೆ ಹೋಯ್ತು ಕೆಂಪು, ಅದು ಬರುತ್ತೆ ಅಂದ್ಕೊಂಡೆ. ಇದು ಒನ್ವೇನಾ ಇವೆಲ್ಲ?
ಇಲ್ಲ ಇಲ್ಲ, ಟೂ ಎರಡು ಎರಡು ರೂಟ್ ಇದೆ.
ಓ, ಹತ್ತು ಕಡೆ ಇರೋದು ಲೆಫ್ಟ್ ಹ್ಯಾಂಡ್ ಅಲ್ವಾ?
ಎರಡು ಒಂದು ರೈಟ್ ಸೈಡಲ್ಲೇ ಹೋಗೋದು, ಲೆಫ್ಟಲ್ಲೇ ಬರೋದು.
ಆ ಬೆನ್ಸ್ ಕಂಪ್ನಿನಲ್ಲಿ ನನಗೂ ಕಂಪ್ನಿ ಬಂದಿತ್ತು ಆಗ 19 ಇದೆ. ನಾನು ನೆಕ್ಸ್ಟ್ ಬರ್ಬೇಕಾದ್ರೆ ಎಲ್ಲ ಅಪ್ಲಿಕೇಶನ್ ಇದು ಅಪಾಯಿಂಟ್ಮೆಂಟ್ ತೊಗೊಂಬರ್ತೀನಿ. ಬೆನ್ಸ್ ಕಂಪ್ನಿಯಿಂದನೂ ಬಂದಿತ್ತು.
ಹಾಂ, ಇಲ್ಲಿ ನಮ್ಮದು ಡಾಕ್ಟರ್, ನಮ್ಮ ಹಾಸ್ಪಿಟ್ಲಲ್ಲಿ ಫ್ಯಾಮಿಲಿ ಡಾಕ್ಟರ್ ನೀವು ರಿಜಿಸ್ಟರ್ ಮಾಡಿ.
ಹಾಂ, ಎಲ್ಲಿ? ಇಲ್ಲ,
ಹಾಂ
ಬನ್ನಿ ಹಿಂಗೆ ಹೋಗೋಣ ಸುಮ್ಮನೆ. ಇನ್ನೂ ಬರಬೇಕಲ್ಲ.
ಹಾಂ,
179. Wow. ಇಲ್ಲಿ ನೋಡಿ, ಎಲೆಕ್ಟ್ರಿಕಲ್ ಟ್ರ್ಯಾಮ್ದು ವೈರಿಂಗ್ ಮೇಲ್ಗಡೆದೆಲ್ಲ ರಿಪೇರಿ ಮಾಡ್ತಿದ್ದಾರೆ. ಕಾಪರ್ ವೈರ್ ನೋಡಿ ಇಲ್ಲಿ ಹೇಗಿದೆ ರೋಲು. ಬನ್ನಿ. ವಾವ್, ಹೆಂಗಿದೆ, ಎಷ್ಟು ದಪ್ಪ ಇದೆ ಕಾಪರ್ ವೈರು. ಎಲ್ಲ ರೆಡಿ ಮಾಡ್ತಾರೆ ನೋಡಿ. ಅಲ್ಲೇ ಹೋಗ್ಬೇಕು. ಎಲ್ಲೇ ಪಾದಚಾರಿ ಇದೆಯೋ ಅಲ್ಲೇ ನಡಿಬೇಕ್ರಿ ಇಲ್ಲಿ. ಹೀಗೆ ಹೋಗೋದಾ, ಹೀಗೆ ಹೋಗೋಣ? ಎಲ್ಲ ಸ್ಟೂಡೆಂಟ್ಸ್ ಅವರು, ಅಷ್ಟೊಂದು ಹುಡುಗರು ಬರ್ತಿದ್ದಾರೆ.
ಹಾಂ ಹಾಂ, ಸ್ಕೂಲ್ ಬಿಟ್ಟಿದ್ದಾರೆ.
ಸ್ಕೂಲ್ ಬಿಟ್ಟಿದ್ದಾರೆ. ಓ, ಮಕ್ಕಳು, ಓದೋ ಮಕ್ಕಳು ಇವೆಲ್ಲ. ಏ, ಕಾರೆ ಹಣ್ಣು ನಮ್ಮ ಬೇಲಿ ಹಣ್ಣಿದ್ದಂಗಿದೆ. ನಾವು ಬೇಲಿ ಹಣ್ಣು ತಿಂತಾಯಿದ್ವಿ. ವಾವ್, ಸಕ್ಕತ್ತಾಗಿದೆ. ಹೇಗಿದೆ ನೋಡಿ ರಸ್ತೆ ರಸ್ತೆ ರಸ್ತೆ. ಟ್ರಾಮ್ ಬರ್ತಾ ಇದೆ.